ಲಾಸ್ಟ್ ಟೈಮು ನಿಮ್ಮ ಕುಚುಕು ಗೆಳೆಯನ್ ಮೀಟ್ ಮಾಡಿದ್ದೀರಾ, ಸೊ ಏನು ಅನಿಸ್ತಣ್ಣ?
ಹ್ಞೂ ಏನು ಅನಿಸ್ಲಿಲ್ಲ.
ಎಷ್ಟೋ ದಿನ ಆದಮೇಲೆ ಮೀಟ್ ಮಾಡಿದ್ದೀರಲ್ಲ ವರ್ತೂರು ಸಂತೋಷಣ್ಣ.
ನಮ್ಮ ವರ್ತೂರು ಸಂತೋಷ್ ಅಣ್ಣನಲ್ವಾ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೂ ಖುಷಿ ಆಗ್ಬಿಡ್ತು. ಯಾಕೆಂದರೆ ವರ್ತೂರ್ಗೆ ಹೋಗೋಕೆ 3 ಗಂಟೆ ಬೇಕಾಗೋದು. ಅವ್ರು 3-4 ಸರಿ ಕರೆದ್ರು, ಬನ್ನಿ ಬನ್ನಿ ತೋಟಕ್ಕೆ ಬನ್ನಿ ಅಂತ. ಅಣ್ಣ ನೀವು ಊರಿಗೆ ಬರೋಕೆ 3 ಗಂಟೆ ಆಗ್ಬಿಡ್ತದೆ, ಇಲ್ಲಿ ಟೈಮ್ ಇಲ್ಲ, ಬರೋಕ್ಕಾಗಲ್ಲ ಅಂತ ಹಿಂಗೆ ಕಾಗೆ ಹಾರಿಸ್ತಿದ್ದೆ. ದೇವ್ರ ದಯಿಂದ ಅವರೇ ಅಕ್ಷಯ್ ಸ್ಟುಡಿಯೋಗೆ ಬಂದ್ಬಿಟ್ರು ಸವಿರುಚಿ ಪ್ರೋಗ್ರಾಮ್ಗೆ. ಅಲ್ಲಿ ಬಂದು ಒಂದು 2-3 ಅಡುಗೆ ಮಾಡಿದ್ರು. ನಾನೊಂದು ಅಡುಗೆ ಹೇಳ್ಕೊಟ್ಟೆ, ಫುಲ್ ಕಾಮಿಡಿಯಾಗಿ ಬಿದ್ದು ಬಿದ್ದು ನಕ್ಕೋಗ್ಬಿಟ್ರು, ಯಾವ ಅಡುಗೆ ಹೇಳ್ಕೊಟ್ಟಿದ್ಯಪ್ಪ ಅಂತ. ಆಮೇಲೆ ಹಂಗೆ ಕಾಲು ಹೇಳ್ಕೊಂಡು ಇದು ಮಾಡಿದ್ವಿ. ಖುಷಿ ಆಗುತ್ತೆ ನಮ್ಮ ವರ್ತೂರು ಸಂತೋಷ್ ಅಣ್ಣವ್ರು ನೋಡ್ತಾಯಿದ್ರೆ. ಯಾಕೆಂದರೆ ಅವ್ರು ಈಗ ತಾನೇ ಹಳ್ಳಿಕಾರು ರೇಸು ಮತ್ತು ಹಳ್ಳಿಕಾರು ಮತ್ತು ಓರಿಗಳಿಗೆ ಪ್ರೋತ್ಸಾಹ ಮಾಡ್ತಾ ಇರೋದೆಲ್ಲ ನೋಡ್ತಿದ್ರೆ ಭಾರಿ ಖುಷಿ ಆಗುತ್ತೆ. ಸೊ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಅವ್ರು ಇನ್ನಷ್ಟು ಕೆಲಸಗಳು ಮಾಡೋಕ್ಕೆ ಇನ್ನಷ್ಟು ಶಕ್ತಿ ಕೊಡಲಿ ಅನ್ನೋದೇ ನನ್ನ ಆಸೆ. ಯಾಕೆಂದರೆ ಫ್ರೆಂಡ್ಶಿಪ್ಪಲ್ಲಿ ನಾನು ಏನೂ ಅಪೇಕ್ಷೆ ಮಾಡಲ್ಲ, ಅವರು ಏನೂ ಅಪೇಕ್ಷೆ ಮಾಡಲ್ಲ. ಸೊ ಅದಕ್ಕೋಸ್ಕರನೇ ಎಷ್ಟೇ ದಿನಗಳಾಗಲಿ ನಾವು ಫೋನ್ ಮಾಡಲಿ ಮಾಡದೇ ಇರಲಿ, ಅದೇ ಬಾಂಡಿಂಗು, ಅದೇ ಪ್ರೀತಿ, ಅದೇ ವಿಶ್ವಾಸ ಖಂಡಿತವಾಗ್ಲೂ ಇರುತ್ತೆ ಸರ್.
ಸವಿರುಚಿಲಿ ಯಾರ್ಯಾರನ್ನ ಮೀಟ್ ಮಾಡಿದ್ರಿ ನಿಮ್ಮ ಫ್ರೆಂಡ್ಸು?
ಅದೇ ನಮ್ಮ ಬೆಂಕಿ ಬಂದಿದ್ಲು.
ಬಿಗ್ ಬಾಸ್ ಸ್ಪರ್ಧಿಗಳು ಯಾರು?
ಆಮೇಲೆ ಬೆಂಕಿ ನೋಡಿ ಖುಷಿಯಾಗೋಗ್ಬಿಡ್ತು. ಯಾಕೆ ಗೊತ್ತಾ, ಬೆಂಕಿ ಎಂಥದ್ದು ಬೆಂಕಿ ಅಂತಲೇ ಒಂದು ಲಾಕೆಟ್ ಮಾಡಿಸ್ಕೊಂಡ್ಬಿಟ್ಟಿದ್ದಾಳೆ.
ಹೌದಣ್ಣ?
ಹ್ಞೂ, ಪೆಂಡೆಂಟು ಚಿಕ್ಕದು ಬೆಂಕಿ ಅಂತ ಭಾರಿ ಖುಷಿ ಆಗ್ಬಿಡ್ತು. ನಾನೇ ಅಲ್ವಾ, ಅಲ್ಲ ಕೊಟ್ಟಿದಾರೋ ಏನೋ ಗೊತ್ತಿಲ್ಲ,
ಅಲ್ಲ, ಅದು ಯಾರೋ ಕೊಟ್ಟಿರ್ಬೋದು ಅಣ್ಣ, ಅದು ನೀವು ಕೇಳಲಿಲ್ವಾ?
ಓಕೆ.
ಕೇಳಲಿಲ್ಲ. ಏನಮ್ಮ ಬೆಂಕಿ ಅಂತ ಪೆಂಡೆಂಟ್ ಮಾಡಿಸ್ಕೊಂಡ್ಬಿಟ್ಟಿದ್ಯಾ ಅಂದೆ.
ಓಕೆ.
ಏ ಹಂಗೆ ಮಚ್ಚ ನಾವು ಅಂದ್ಲು. ಆಮೇಲೆ ಭಾರಿ ಖುಷಿ ಆಯ್ತು ನನಗೆ. ಯಾಕೆ ಹೇಳಿ, ಬೆಂಕಿ ಅಂತ ಹೆಸರಿಟ್ಟಿದ್ದೆ ನಾನಲ್ವಾ, ಅದು ಪೆಂಡೆಂಟ್ ಲೆವೆಲಿಗೆ ಬಂದಿದೆ ಅಂದರೆ ಭಾರಿ ಖುಷಿ ಆಯಿತು.
ಹೌದಣ್ಣ. ಹಾ.
ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದ್ದಾಳೆ ಅವಳು, ಬಿಸ್ನೆಸ್ ಎಲ್ಲ ಮಾಡ್ತಾಯಿದ್ದಾರೆ, ಭಾರಿ ಖುಷಿ ಆಗುತ್ತೆ. ತನಿಷನ್ನ ಬಿಗ್ ಬಾಸ್ ಆದಮೇಲೆ ನಾನು ಬರೀ ಸಿನಿಮಾಗಳಲ್ಲಿ ನೋಡ್ತೀನಿ ಅಂದ್ಕೊಂಡೆ, ಬಿಸ್ನೆಸ್ಸಲ್ಲೂ ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ಗ್ರೋತ್ ಆಗಿದ್ದಾರೆ, ಒಳ್ಳೆ ಮಟ್ಟಕ್ಕೆ ಬೆಳೀತಾ ಇದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ.
ನಿಮ್ಗೇನಾನ ಆಫರ್ ಬಂದಿದ್ಯಾ ತನಿಷಾ ಕಡೆಯಿಂದ ಮೂವಿಗೆ?
ತನಿಷ ಕಡೆಯಿಂದ ಏನು ಇನ್ನೊಂದು ಗೋಲ್ಡ್ ಚೈನ್ ಬರುತ್ತೆ ಅಂತ ಆಫರ್ ಬಂದಿರುತ್ತಾ?
ಏನಾದ್ರು ಮೂವಿ
ಅಲ್ಲ, ಏನು ಆಫರ್ ಬರುತ್ತೆ?
ಈಗ ಗೋಲ್ಡ್ದು ಒಂದು ಶಾಪ್ ಬೇರೆ ಓಪನ್ ಆಯಿತು,
ಅಂಗಡೀಲಿ ಕೆಲ್ಸಕ್ಕೆ ಬಾ ಅಂತನಾ? ಅಲ್ಲ, ತನಿಷ ಕಡೆಯಿಂದ ಆಫರ್ ಬಂದ್ರೆ ಒಂದು ಇನ್ನೊಂದು ಬರಬೇಕು. ಸಂತು ನಿನ್ಗೊಂದು ಗೋಲ್ಡ್ ಚೈನ್ ಮಾಡ್ತಿದ್ದೀನಿ ಅಂತ ಬರಬೇಕು. ಇಲ್ಲ ಅಂದರೆ ಸಂತು ನಮ್ಮ ಆಫೀಸಲ್ಲಿ ಒಂದು ಸ್ವಲ್ಪ ಫ್ರೀ ಟೇಬಲ್ ಬಂದು ಕೆಲಸ ಮಾಡೋರ್ಬೇಕು ಅಷ್ಟೇ. ಇನ್ನೇನು ಆಫರ್ ಕೊಡೋಕ್ಕೆ ಸಾಧ್ಯ?
ಯಾವುದೋ ಮೂವಿ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಹಿಂಟ್ ಕೊಟ್ಟರು, ಹಂಗಾಗಿ ನಿಮ್ಗೇನಾದರೂ ಕಾಲ್ ಬಂದಿತ್ತಾ ಅಂತ.
ಯಾಕೆ ಇಲ್ಲ ಇಲ್ಲ ಇಲ್ಲ, ತನಿಷಾ ಅವರೂ ಸ್ಟ್ರಗಲ್ ಮಾಡ್ತಿರ್ತಕ್ಕಂಥ ಆರ್ಟಿಸ್ಟು. ಅವರು ಅವ್ರವ್ರದ್ದೇ ಆದಂಥ ಸಿನಿಮಾದಲ್ಲಿ ಬ್ಯುಸಿ ಆಗವ್ರೆ, ಹೀರೋಯಿನ್ನಾಗಿ ಕೆಲಸ ಮಾಡ್ತವ್ರೆ, ಮಾಡಲಿ. ಆಮೇಲೆ ನಮ್ಮ ಅವಶ್ಯಕತೆ ಇದ್ದಾಗ ಖಂಡಿತ ಹೇಳೇ ಹೇಳ್ತಾರೆ. ಯಾಕೆಂದರೆ ನನ್ನ ಕ್ಲೋಸ್ ಫ್ರೆಂಡಲ್ಲಿ ಅವರು ಒಬ್ಬರು. ತನಿಷಾ ಖಂಡಿತವಾಗ್ಲೂ ಗುಡ್ ಹಾರ್ಟ್ ಹೇಳ್ತಾರೆ. ಆ ಥರ ಕೆಲಸ, ಆ ಥರ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದರೆ ಖಂಡಿತ ಹೇಳ್ತಾರೆ. ಜಸ್ಟ್ ಜೋಕ್ಸ್ ಅಪಾರ್ಟ್ ಅದು ಹೇಳಿದ್ದು ಚೆನ್ನಾಗಿದೆ.
ಓಕೆ.
ಬಟ್ ನಾನು ನನ್ನ ಹೆಂಡತಿ ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕೆ ಆಗಿಲ್ಲ. ಖಂಡಿತ ಇನ್ನೊಂದು 2-3 ದಿವಸದಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ ಅವರ ಒಂದು ಅಂಗಡಿಗೆ ಹೋಗ್ಬಿಟ್ಟು ಬರ್ತೀವಿ ಅಲ್ಲಿ ಖಂಡಿತ.